ಮಂಗಳೂರಿನ ಫಳ್ನೀರ್ನಲ್ಲಿ MFC ಐತಿಹಾಸಿಕ ಆಹಾರ ಸಂಭ್ರಮಕ್ಕೆ ಸಾಕ್ಷಿಯಾಗಿದೆ. ಇದೇ ಮೊದಲ ಬಾರಿಗೆ 250 ಕಿಲೋಗ್ರಾಂಗಳಷ್ಟು ತೂಕವಿರುವ ಬೃಹತ್ ಶವರ್ಮಾವನ್ನು ತಯಾರಿಸಿ ಜನರಿಗೆ ನೀಡುವ ಕಾರ್ಯ ಶುಕ್ರವಾರ ಪ್ರಾರಂಭಗೊಂಡಿದೆ. ಇದು ನಗರದ ಆಹಾರ ಪ್ರಿಯರಿಗೆ ದಾಖಲೆಯ ಕ್ಷಣವಾಗಿದೆ. 2012ರಲ್ಲಿ ಆರಂಭವಾದ MFC ತನ್ನ ಅಧಿಕೃತ ಸುವಾಸನೆಗಳಿಂದ ಜನರ ಮನಗೆದ್ದಿದೆ.
ಅಂದರೆ buy one get one free ಅಂತ ಆಫರ್ ಇತ್ತು, ಅದಕ್ಕಾಗಿ ಓಡೋಡಿ ಬಂದೆ. And also first time in Mangalore 250 kgs chicken ಅಂತ ಹೇಳಿದರು. ಸೊ ಬಂದೆ, ಟೇಸ್ಟ್ ಮಾಡಿದೆ and it was really awesome. ತುಂಬ ಚೆನ್ನಾಗಿತ್ತು. ಇಂಥ ಇಷ್ಟೊಂದು ರೇಟ್ಗೆ, ಅದಲ್ಲದೆ customers crowd full ಇದೆ. ವಂಡರ್ಫುಲ್ ಶವರ್ಮಾ.
ಈಗ ಈ ಮಳಿಗೆ ಮಂಗಳೂರಿನಲ್ಲಿ ಈ ರೀತಿಯ ಮೊದಲನೆಯ ಬೃಹತ್ ಶವರ್ಮಾವನ್ನು ತಯಾರಿಸುವ ಮೂಲಕ ಇತಿಹಾಸ ಸೃಷ್ಟಿಸಿದೆ. ವಿಶೇಷ ಉಪಚಾರವಾಗಿ MFC ಒಂದು ಖರೀದಿಗೆ ಒಂದು ಉಚಿತ ಎಂಬ ಅತ್ಯಾಕರ್ಷಕ ಖಾದ್ಯವನ್ನು ನೀಡುತ್ತಿದೆ.